ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬ ಬ್ಯೂಟಿಫುಲ್ ಆಗಿದ್ದೀನಿ. ತುಂಬ ದಿನಗಳಾದಮೇಲೆ ಫೇಸ್ ಬಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಉದ್ದೇಶ ಇಷ್ಟೇ, ಕುರುಬ್ರಳ್ಳಿಯಲ್ಲಿ ದೊಡ್ಡಮ್ಮನ ಜಾತ್ರೆ ಆಗ್ತಾಯಿದೆ. ಜಾತ್ರೆಗೆ ಹೋಗೋಣ ಅಂತ ರೆಡಿ ಆಗಿದ್ದೀನಿ. ನಾನೊಬ್ಬಳೇ ನೋಡಿದ್ರೆ ಏನು ಚಂದ ಅಲ್ವಾ, ನನ್ನ ಜೊತೆಗೆ ನನ್ನ ಯೂಟ್ಯೂಬ್ ಫ್ಯಾಮಿಲಿ ನೋಡಿದ್ರೆ ತುಂಬ ಎಂಜಾಯ್ ಮಾಡ್ತಾರೆ ಅಂದ್ಬಿಟ್ಟು ನಾನು ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸಿಂಪಲಾಗಿ ಈ ಥರ ರೆಡಿ ಆಗಿದ್ದೀನಿ. ರೆಡ್ ಕಲರ್ ಡ್ರೆಸ್ನ ವೇರ್ ಮಾಡ್ಕೊಂಡಿದ್ದೀನಿ, ಚೂಡಿದಾರ್ನ ವೇರ್ ಮಾಡಿದ್ದೀನಿ. ಇವಾಗ ಮನೆ ಬಿಟ್ಟು ಆಟೋದಲ್ಲಿ ಹೋಗಬೇಕಾಗತ್ತೆ ದೇವಸ್ಥಾನದ ಹತ್ತಿರಕ್ಕೆ. ಬನ್ನಿ, ದೊಡ್ಡಮ್ಮನ ಜಾತ್ರೆ ಯಾವ ಥರ ಎಲ್ಲ ಆಗಿದೆ, ಹೇಗೆಲ್ಲ ದೊಡ್ಡಮ್ಮನ ಡೆಕೋರೇಷನ್ ಮಾಡಿದ್ದಾರೆ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಎಂಡ್ ತನಕ ನೋಡಿ. ಅಷ್ಟೇ ಅಲ್ದಿರ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಪಟ ಪಟ್ ಅಂತ ತಡ ಮಾಡೋದು ಬೇಡ. ಬನ್ನಿ, ಈಗ ಮನೆ ಬೀಗ ಹಾಕ್ಕೊಂಡು ಹೋಗೋಣ. ಆಟೋದಲ್ಲಿ ಹೋಗ್ತಾ ನಾನು ದೊಡ್ಡಮ್ಮನ ಜಾತ್ರೆ ಯಾವುದೆಲ್ಲ ಹೆಂಗೆಲ್ಲ ಅಲ್ಲಿ ಡೆಕೋರೇಷನ್ ಮಾಡಿರ್ತಾರೆ, ದೊಡ್ಡಮ್ಮನ ಜಾತ್ರೆ ಹೆಂಗೆಲ್ಲ ಸೆಲೆಬ್ರೇಷನ್ ಮಾಡಿರ್ತಾರೆ ಅಂತ ಇವತ್ತು ಫುಲ್ಲು ವ್ಲಾಗ್ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಹೋಗ್ತೀನಿ. ಬನ್ನಿ, ಇವಾಗ ಪಟ್ ಅಂತ ಬೀಗ ಹಾಕೋಣ. ಎಸ್, ಮನೆಗೆ ಲಾಕ್ ಹಾಕಿ ಹಾಕಿದ್ದಾಯಿತು. ಸ್ಟೆಪ್ಸ್ ಇಳ್ಕೊಂಡು ಈಗ ಆಟೋನ ಕ್ಯಾಚ್ ಮಾಡೋಣ ಅಂತ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಸ್ಟೆಪ್ಸ್ ಎಲ್ಲ ಇಳಿದು ಆಟೋನ ಕ್ಯಾಚ್ ಮಾಡೋಣ ಬನ್ನಿ. ಆಟೋ ಕ್ಯಾಚ್ ಮಾಡಿದ ಮೇಲೆ ಆಟೋದಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆಟೋ ಹತ್ತಿದ್ದಾಯಿತು, ಹೋಗ್ತಾ ಇದ್ದೀನಿ. ನೋಡೋಣ ಹೇಗೆ ಹೋಗ್ತೀನಿ ಅಂತ. ದೊಡ್ಡಮ್ಮ ದೇವಸ್ಥಾನಕ್ಕೆ ಹೋಗ್ತೀನಿ, ಇಲ್ಲ ಸೆಂಟ್ರಲ್ಲಿ ಇಳ್ಕೊಂಡು ನಡ್ಕೊಂಡು ಹೋಗ್ತೀನಿ. ಆಟೋನ ಇಳಿದ್ವಿ, ನಡ್ಕೊಂಡು ಹೋಗ್ತಾ ಇದ್ದೀವಿ. ಗೊತ್ತಿಲ್ಲ ಇನ್ನು ಎಲ್ಲಿಗಂಟ ಕರ್ಕೊಂಡು ಹೋಗ್ತಾಳೆ ಈ ಅಮ್ಮ. ಪಕ್ಕದಲ್ಲೇನಂತೆ ಹೇಳ್ತಾ ಇದ್ದಾರೆ. ಮನೆ ಹತ್ರ ಬಂದಿದ್ದೀವಿ, ನಿಯರ್ ಇನ್ನೇನು ಮನೆ ಹತ್ರ ಬಂದಿದ್ದೀವಿ. ನೋಡುವ, ಅಲ್ಲಿ ಇವ್ರ ಮಗಳು ಇದ್ದಾಳೆ. ಬನ್ನಿ ಆಂಟಿ ಅಂದಿದ್ದಕ್ಕೆ ಬಂದಿದ್ದೀನಿ. ಜಾತ್ರೆ ಬೇರೆ ಆಗ್ತೈತೆ, ನೋಡೋಣ. ಫೋನ್ ಹಾಕೋಣ, ಇವಾಗ ಫೋನ್ ಮಾಡ್ತಾರೆ. ಅವ್ರ ಆಚೆ ಬಂದರೆ ಫೋನ್ ಮಾಡ್ತಾ ಇದ್ದಾರೆ. ಮನೆ ಫೈಂಡ್ ಔಟ್ ಆಯಿತು ಅನಿಸುತ್ತೆ. ಇಲ್ಲೇ ಎಲ್ಲ ಮೈಕು ಕೇಳಿಸ್ತಾ ಇದೆ ಜಾತ್ರೆಗೆ ಹೋಗೋ ಟೈಮ್ಗೆ. ಮತ್ತೆ ಸಿಗ್ತೀನಿ. ಈಗ ಅವ್ರ ಮನೆ ಹತ್ರ ಬಂದಿದ್ದೀನಿ, ಟೀ ಗೀ ಕುಡ್ಕೊಂಡು ಜಾತ್ರೆಗೆ ಹೋಗೋಣ. ಆದರೂ ಹೋದರೆ ಸ್ವಲ್ಪ ಸೈಲೆಂಟೇ, ಮಾತಾಡಲ್ಲ, ಬೇಗ ಮಿಂಗಲ್ ಆಗಲ್ಲ ನಾನು.
ಹ್ಮ್.
ತರ್ಸು ಬಿದ್ದದು ಕಾಯಿ, ಮಂಗಳೂರು ಸೌತೆಕಾಯಿ. ಮಂಗಳೂರವ್ರ ಮನೆಗೆ ಬಂದಿದ್ದೀವಿ, ಮಂಗಳೂರು ಸೌತೆಕಾಯಿ ತೋರಿಸ್ತಾಳೆ ನಮ್ಮ ಹುಡುಗಿ. ಇನ್ನೇನು ತೋರಿಸೆ?
ಹ್ಮ್ ಇದು ಹೂವ.
ರೋಸು.
ಹಾ, ಆ ಕಡೆ ಇನ್ನೂ ಜಾಸ್ತಿ.
ನೀನು ಡಿಫ್ರೆಂಟಾಗಿ ಏನು ಹಾಕಿಲ್ವಲ್ಲ.
ಇದು ನೋಡಿ, ಇದು ಚೆನ್ನಾಗಿದೆ.
ಲಿಲ್ಲಿ ಹೂವು, ರುದ್ರಾಕ್ಷಿ, ಇದೆಲ್ಲ ರುದ್ರಾಕ್ಷಿ. ಇಲ್ಲಿ ಮತ್ತೆ ಮಂಗಳೂರು ಸೌತೆಕಾಯಿನೇ ಹಾಕಿದಾರೆ ಅವರು.
ಹ್ಮ್
ಇದು ದಾಸವಾಳ, ಇದು ಮಾಮೂಲಿ ನಮ್ಮ ಕಡೆನೂ ಇದೆ ದಾಸವಾಳ.
ಈ ಕಡೆ ಇನ್ನೂ ಜಾಸ್ತಿ.
ಏನಿದೆ ಆಂಟಿ, ಬರೀ ವಾಟರ್ ಬಾಟಲ್ಸ್ ಇದೆ. ವಾಟರ್ ಬಾಟಲ್ಸ್ ಏನಕ್ಕೆ ಹಂಗಿಟ್ಟಿರೋದವರು?
ಅವ್ರು ಊರಿಗೆ ಹೋಗಿರುವಾಗ ಅದಕ್ಕೆ ಸಿಕ್ಸ್ಬಿಟ್ಟು ಹೊರ್ಟೋಗ್ತಾ ಇದಂತೆ ಫೋನ್ ಮಾಡ್ಬಿಟ್ಟು. ಅದು ನೀರು ಹಾಕೋಣ, ನೀರು ಯಾರು ಹಾಕೋದು. ಇದು ನೋಡಿ, ಚೆನ್ನಾಗಿ ಒಳ್ಳೆ ಪೇಪರ್ ಥರ ಪ್ಲಾಸ್ಟಿಕ್.
ದಾಳಿಂಬೆದು
ಹಾಂ, ದಾಳಿಂಬೆ ಹೂವು ಹಿಂಗೆ. ಇದು ನೋಡಿ, ಹಿಂಗೆ ಪರ್ಪಲ್ ಪರ್ಪಲ್
ಲಿಲ್ಲಿ ಲೀಫ್ ಅದು ಕಣ.
ಅದೇ ಪರ್ಪಲ್.
ಎಸ್, ಅಂತೂ ಇಂತೂ ಫೈನಲಿ ದೇವಸ್ಥಾನನ ರೀಚ್ ಆಗಿದ್ದೀವಿ. ಅಲ್ಲಿ ಫುಲ್ಲು ವಾಯ್ಸು ಕೊಡೋದಕ್ಕೆ ಆಗ್ತಾ ಇರಲಿಲ್ಲ, because of mike ಎಲ್ಲ ಇತ್ತು, ಮಾನಿಟೈಸೇಷನ್ಗೆ ಕಷ್ಟ ಆಗತ್ತೆ, ಅದು ಕಾಪಿರೈಟ್ ಬರುತ್ತೆ ಅನ್ನೋ ಉದ್ದೇಶಕ್ಕಾಗಿ ವಾಯ್ಸ್ನ ಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ jathre ಮಾಡಿದರು ಅಂತಲೇ ಹೇಳ್ಬೋದು. ಸಖತ್ತಾಗಿತ್ತು, ತುಂಬ ಎಂಜಾಯ್ ಮಾಡಿದೆ. ಮಕ್ಕಳಿರಲಿಲ್ಲ, ಮಕ್ಕಳಿದ್ದಿದ್ರೆ ಇನ್ನೂ ಸಖತ್ತಾಗಿರ್ತಿತ್ತು ಅಂತ ಫೀಲ್ ಆಯಿತು. ಆ ಜಾತ್ರೆಯಲ್ಲೆಲ್ಲ ನೋಡಿ ಮಕ್ಕಳೆಲ್ಲ ಆಟ ಆಡೋದಾಗಿರ್ಬೋದು, ಆ ಲೈಟಿಂಗ್ ಅರೇಂಜ್ಮೆಂಟ್ ಆಗಿರ್ಬೋದು, ದೇವಸ್ಥಾನದ ಒಳಗಡೆ ಅಂತೂ ಅಬ್ಬಾ ದೊಡ್ಡಮ್ಮ ದೇವಿ ಅಂತೂ ಸಖತ್ ಬ್ಯೂಟಿಫುಲ್ಲಾಗಿತ್ತು ರೀ. ಸಖತ್ತಾಗಿ ಮಿಂಚ್ತಾಯಿದ್ರು ದೊಡ್ಡಮ್ಮ ದೇವಿ. ಇದೊಂಥರ ವರ್ಷ ವರ್ಷವೂ ಇಲ್ಲಿ jathre ಥರ ಮಾಡಿ ದೊಡ್ಡಮ್ಮನಿಗೆ ತಂಬಿಟ್ಟು ಆರತಿ ಮಾಡಿ ಎಲ್ಲ ಒಂದು ಮೂರು ದಿನದ jathre ಮಾಡ್ತಾರಂತೆ. ನಾನು ಫಾರ್ the first time ಹೋಗಿದ್ದಿದ್ದು. ಹಿಂಗೆ ಫ್ರೆಂಡು ಆಫೀಸಿಂದ ಬಂದಿದ್ದ ತಕ್ಷಣ ಬನ್ನಿರಿ ಹೋಗೋಣ, ಹೆಂಗೋ ಆಫೀಸಿಂದ ಬಂದಿದ್ದೀರಾ, ನೈಟ್ ಹೋಗೋಣ ಅಂತ ಅಂದರು. ಸರಿ ಅಂತ ಆಫೀಸಿಂದ ಬಂದು ಹಾಗೆ ರೆಡಿ ಆಗಿ ಮತ್ತು ಇಲ್ಲಿ ಗ್ರಾಮ ದೇವತೆ ಆಗಿರುವಂತಹ ದೊಡ್ಡಮ್ಮ ದೇವಿ ದೇವಸ್ಥಾನಕ್ಕೆ ಬಂದು ಅಲ್ಲಿ ದೇವ್ರನ್ನ ನಮಸ್ಕಾರ ಮಾಡಿಕೊಂಡು, ಹಾಗೆ ಮಕ್ಕಳೆಲ್ಲ ಇದ್ರಲ್ಲ, ನನ್ನ ಮಕ್ಕಳಿರಲಿಲ್ಲ, ಊರಲ್ಲಿದ್ದರು. ನನ್ನ ಮಕ್ಕಳಿದ್ದಿದ್ರೆ ತುಂಬ ಎಂಜಾಯ್ ಅನ್ನಿಸ್ತು ನನಗೂ. ಬಟ್ ನನ್ನ ಮಕ್ಳು ಊರಲ್ಲಿರೋದ್ರಿಂದ ಫ್ರೆಂಡ್ ಮಕ್ಕಳಿದ್ರು, ಅವ್ರು ಏನು ಆಟ ಆಡಿರಿ ಅಂದ್ರೂ ಆಟನೇ ಆಡಲಿಲ್ಲ. Because of ಅಲ್ಲಿ ದೊಡ್ಡ ದೊಡ್ಡ ಗೇಮ್ಸ್ ಇತ್ತು. ಅವ್ರ ಮಕ್ಳು ಪುಟ್ಟ ಪುಟ್ಟ ಮಕ್ಕಳಿರೋದ್ರಿಂದ ನಾವು ಈ ಆಟ ಆಡಲ್ಲ, ಆ ಆಟ ಆಡಲ್ಲ ಅಂತ ಅಂದ್ಕೊಂಡು ಇದ್ದರು. ಇಲ್ಲಿ ಸಖತ್ ಪವರ್ಫುಲ್ ಅಂತಲೂ ಹೇಳ್ತೀರ ಹೇಳ್ತಾರೆ.
ಹಾಗೆ ನೋಡಿಕೊಂಡು ಈ ಕಡೆ ಏನೆಲ್ಲ ಗೇಮ್ಸ್ ಹಾಕಿದ್ದಾರೆ ಅಂತ ನೋಡ್ಕೊಂಡು ಬಂದ್ವಿ. ಡಿಸ್ಕೋ ಡ್ಯಾನ್ಸ್ ಆಡ್ತಾ ಇದ್ದಾರೆ ಮಕ್ಕಳು, ಜಂಪಿಂಗ್ ಜಪಾನು ಮತ್ತು ಏರೋಪ್ಲೇನ್ ಇತ್ತು. ನನ್ನ ಮಕ್ಳಿಗಂತೂ ಸಖತ್ತಾಗಿತ್ತು ಆಟ ಆಡೋದು. ನಾನಂತೂ ತುಂಬ ಮಿಸ್ ಮಾಡಿಕೊಂಡೆ ನನ್ನ ಮಕ್ಕಳನ್ನ. ಮಕ್ಕಳನ್ನ ಬಿಟ್ಟು ಜಾತ್ರೆಗೆ ಹೋಗಿ ತುಂಬ ಫೀಲ್ ಆಯಿತು ನನಗೆ. ನನ್ನ ಮಕ್ಳು ಇದ್ದಿದ್ರೆ ಈ ಥರ ಎಲ್ಲ ಎಂಜಾಯ್ ಮಾಡ್ತಿದ್ರಲ್ಲ ಅಂತಲೂ ಅನ್ನಿಸ್ತು. ಏನು ಮಾಡೋಣ, ಊರಲ್ಲೂ ಸಖತ್ತಾಗಿ ಎಂಜಾಯ್ ಮಾಡ್ತಾಯಿದ್ದಾರೆ. ಅದೇ ರೀತಿ ಫ್ರೆಂಡ್ ಮಕ್ಕಳನ್ನ ಇದಕ್ಕೆ ಹೋಗ್ರೋ ಅಂತ ಅಂದರೆ, ಯಾವುದಕ್ಕೆ ಡ್ರ್ಯಾಗನ್ ಹೋಗ್ರೋ ಅಂದರೆ ಅವರು ಹ್ಞೂ ಆಂಟಿ ಭಯ ಆಂಟಿ, ಅವ್ರು ಹೋಗೋಕೆ ರೆಡಿ ಇದ್ದರು. ಅವರಮ್ಮ ಬಿಡೋಕ್ಕೆ ರೆಡಿ ಇರಲಿಲ್ಲ. ಸಣ್ಣ ಮಕ್ಕಳು ರೀ, ಅವ್ರಿಗೇನು ಹೇಳ್ಬಿಡ್ತಾರೆ, ಕಣ್ಗೇನು ಸುತ್ತು ಬಂದರೆ ಏನು ಮಾಡೋದು ಅಂತ ಅಂದರು. ಸರಿನಪ್ಪ ನಿಮ್ಮ ಇಷ್ಟ, ನಿಮ್ಗೆ ಯಾವುದಕ್ಕೆ ಬೇಕು ಅಂದ್ರೆ ಅದಕ್ಕೆ ಹೋಗ್ರೋ ಅಂದರೆ ಅವರಮ್ಮ ಟ್ರೈನ್ಗೆ ಹೋಗಿ ಅಂದರು. ಹ್ಞೂ ನಾವೇನು ಟ್ರೈನ್ ಆಡೋದು ಸಣ್ಣ ಮಕ್ಕಳ, ಬೇಡ ಬಿಡಿ ಆಂಟಿ ಅಂದರು. ಹೋಗ್ಲಿ ಏರೋಪ್ಲೇನ್ ಹತ್ರೋ ಅಂತ ಅಂತಿದ್ರು ಅವರಮ್ಮ. ಏರೋಪ್ಲೇನ್ ಹತ್ತಕ್ಕೆ ನಾನೇನು ಎರಡು ವರ್ಷದ ಮಗುನ ಅಂತ ಅವಳು ಬಿಂದು ಅಂತ ಇದ್ದಾಳೆ, ಅವಳು ಅಂತಿದ್ಲು. ಯಾವುದೂ ಆಟ ಆಡಲಿಲ್ಲ. ಅಲ್ಲಿ ಹೋಗ್ಬಿಟ್ಟು ಒಂದೆರಡು ಕೀ ಚೈನ್ ತೊಗೊಂಡ್ರು. ನಾನೊಂದು ಗೇಮ್ನ ಆಡಿದೆ. ನನ್ನನ್ನು ನೋಡ್ಬಿಟ್ಟು ಆಂಟಿ ನಾನು ಆಡ್ತೀನಿ ಗೇಮು ಅಂತ ಅಂದರು. ನಾನು ಯಾವ ಗೇಮ್ ಆಡಿದೆ ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ, ನೋಡ್ತಾ ಎಂಜಾಯ್ ಮಾಡ್ತಾಯಿರಿ. ಅದೇ ರೀತಿ ಇಲ್ಲಿಗೆ ಬಂದ್ವಿ. ಇದು ಬಾಲ್ ತಗೊಂಡು ಮೂರು ಚೆಂಬು ಅಟ್ ಎ ಟೈಮ್ ಬಿದ್ದರೆ ಅವ್ರಿಗೆ ಒಂದು ಗಿಫ್ಟ್ ಸಿಗತ್ತೆ ಅಂತ ಹೇಳ್ತಾಯಿದ್ರು. ಬಟ್ ಡಿಸ್ಟೆನ್ಸ್ ಇರೋದ್ರಿಂದ ಮೂರು ಚೆಂಬು ಅಟ್ ಎ ಟೈಮ್ ಬೀಳ್ಸೋಕ್ಕೆ ಯಾರಿಂದನೂ ಆಗಲಿಲ್ಲ. ಮೂರು ಚಾನ್ಸ್ ಇರುತ್ತೆ, ಒಂದು ಚಾನ್ಸ್ಗೆ ಮೂವತ್ತು ರೂಪಾಯಿ ಇರುತ್ತೆ. ಅಲ್ಲಿ ಎರಡು ಚೆಂಬು ಅಥವಾ ಒಂದು ಚೆಂಬು ಮಾತ್ರ ಬೀಳ್ತಾಯಿತ್ತು. ಮೂರು ಚೆಂಬು ಅಟ್ ಎ ಟೈಮಿಗೆ ಬೀಳ್ತಾ ಇರಲಿಲ್ಲ ಫ್ರೆಂಡ್ಸ್. ಅದೇ ಬೀಳಲ್ಲ ಅಂದ್ಬಿಟ್ಟೆ ಇವ್ರು ಈ ಥರ ಮಾಡ್ತಾರೋ ಇಲ್ಲ ಇಷ್ಟೊಂದು ಡಿಸ್ಟೆನ್ಸ್ ಕೊಡ್ತಾರೋ ಗೊತ್ತಾಗಲಿಲ್ಲ. ನಾನಂತೂ ಈ ಗೇಮ್ನ ಆಡೋಕ್ಕೆ ಹೋಗಲಿಲ್ಲ. ನೋಡಿ, ಆಗ್ಲಿಂದ ಎರಡೇ ಚೆಂಬೆ ಬೀಳ್ತಾ ಇದೆ ಹೊರತು ಆ ಚೆಂಬಂತೂ ಬೀಳ್ತಾ ಇಲ್ಲ. ಅದೇನು ಟ್ರಿಕ್ಕ ಅಂತ ಅರ್ಥ ಆಗಲಿಲ್ಲ. ನೆಕ್ಸ್ಟು ಆ ಗೇಮ್ ನೋಡಿಕೊಂಡು ಈ ಕಡೆ ಬಂದರೆ ಆ ಥರ ರಿಂಗ್ಸ್ ಕೊಡ್ತಾರೆ. ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ, ಒಂದು ಐದು ರಿಂಗ್ ಏನೋ ಕೊಡ್ತಾರೆ. ಆ ರಿಂಗ್ನ ನೀವು ಅಲ್ಲಿ ಜೋಡಿಸಿರುವಂತಹ ಯಾವುದೇ ತರಹದ ಗಿಫ್ಟ್ಗೆ ಹಾಕಿದ್ರೆ ಆ ಗಿಫ್ಟ್ ನೀವು ಪಡ್ಕೋಬಹುದಂತೆ. ನೆಕ್ಸ್ಟ್ ಅದು ನೋಡಿಕೊಂಡು ಈ ಕಡೆ ಬಂದ್ವಿ. ಇದು ಒಂದು ಆರು ಬಾಲ್ಸ್ ಏನೋ ಕೊಡ್ತಾರೆ, ಐವತ್ತು ರೂಪಾಯಿ ಗೇಮ್ ಇದೂ. ಈ ಗೇಮ್ನ ನಾನು ಆಡಿದೆ. ನಾನೇನು ಗಿಫ್ಟ್ ಬಂತು ಅಂತ ನಿಮಗೆ ಶೇರ್ ಮಾಡ್ತೀನಿ. ಆ ಗಿಫ್ಟ್ ಏನೆಲ್ಲ ಏನಕ್ಕೆ ಯೂಸ್ ಆಯಿತು, ನಾನು ಆಡಿದ ಗಿಫ್ಟ್ ಏನು ಎತ್ತ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ನೋಡ್ತಾ ಎಂಜಾಯ್ ಮಾಡ್ತಾಯಿರಿ. ಹೇಗೆ ಅಲ್ಲೆಲ್ಲ ಗೇಮ್ ನೋಡ್ಕೊಂಡು ಬಂದಮೇಲೆ ಈ ಕಡೆ ಬಂದ್ವಿ. ಇಲ್ಲೊಂದು ಕೀ ಚೈನ್ ತುಂಬಾ ಇಷ್ಟ ಆಯಿತು. ಅದು ನನಗೆ ಯೂಸ್ ಆಗಲಿಲ್ಲ. ನನ್ನ ಫ್ರೆಂಡ್ ಮಗಳು ಕೀ ಚೈನ್ ತೊಗೊಂಡ್ಲು, ಸಖತ್ತಾಗಿತ್ತು ಫ್ರೆಂಡ್ಸ್, ನನಗಂತೂ ತುಂಬ ಇಷ್ಟ ಆಯಿತು. ಬಟ್ ನಾನೇನು ಇವಾಗ ಯಾವುದು ಸ್ಕೂಲ್ಗಾಗಲಿ ಕಾಲೇಜ್ಗಾಗಲಿ ಹೋಗಲ್ವಲ್ಲ, ಸೊ ಹಾಗಾಗಿ ಕೀ ಚೈನ್ ಫ್ರೆಂಡ್ ಮಗಳನ್ನ ತಗೊಳ್ಳೆ ಅಂದೆ, ತಗೊಂಡ್ಲು.
ಹೆಗೈನ್ ಎಲ್ಲ jathre ಎಲ್ಲ ಸುತ್ಕೊಂಡ್ವಿ. ಜಾತ್ರೆಯಲ್ಲಿ ಥರ ತರಹದ ಎಲ್ಲ ಥರನೂ ಹಾಕಿದ್ರು ಆಟ ಸಾಮಾನು ಬಿಟ್ಟು. ಈ ಕಡೆ ಶಾಪಿಂಗಿಗೆ ಬಂದರೆ ಇಲ್ಲಿ ಎಲ್ಲಿ ಹೆಣ್ಮಕ್ಳು ಎಲ್ಲೋದ್ರೂ ಫಸ್ಟ್ ಆಫ್ ಆಲ್ ಶಾಪಿಂಗ್ ಅಂದರೆ ಪಾತ್ರೆ, ಬಟ್ಟೆ, ಮನೆಗೆ ಐಟಮ್ಮು ಇದೆ ಅಲ್ವಾ ನೋಡೋದು. ಹೆಣ್ಮಕ್ಳಿಗೆ ಏನು ನೆಸೆಸಿಟಿ ಇರುತ್ತೋ ಅದನ್ನ ಮಾತ್ರ ನೋಡ್ತೀವಿ. ಸೊ ಮತ್ತು ಫ್ರೆಂಡ್ ಮಗಳು ನಾನು ಟ್ರೈನ್ಗೆ ಹೋಗ್ತೀನಿ ಮಮ್ಮಿ ಅಂತ ಕೇಳ್ತಾಯಿದ್ರು. ಬನ್ನಿರಿ ಟ್ರೈನ್ ಆಡ್ತಾರಂತೆ ಹೋಗೋಣ ಅಂದರು. ಆ ಟ್ರೈನ್ ಯಾವ ಥರ ಅಂದರೆ ಇದೇ ಥರ ಒಂದು ನಾಲ್ಕು ರೌಂಡನ್ನ ಅಲ್ಲಲ್ಲೇ ಸುತ್ತಿಸಿ ಸ್ಟಾಪ್ ಮಾಡತ್ತೆ. ಇದಕ್ಕೆ ಫೀಸ್ ಬಂದ್ಬಿಟ್ಟು ಹಂಡ್ರೆಡ್ ರುಪೀಸು. ನನಗೆ ಜಾಸ್ತಿ ಅನ್ನಿಸ್ತು ಹಂಡ್ರೆಡ್ ರುಪೀಸು. ನೋಡುವ ಅಂದ್ಬಿಟ್ಟು. ಮತ್ತು ಇದು ಡ್ರ್ಯಾಗನ್ ಅಷ್ಟರಲ್ಲಿ ಸ್ಟಾರ್ಟ್ ಆಯಿತು. ಈ ಡಿಸ್ಕೋಗೆ ಹೋಗ್ರೋ ಆದರೆ ಅಯ್ಯೋ ಬೇಡ ಆಂಟಿ, ಫುಲ್ ಫಾಸ್ಟಾಗಿ ತಿರುಗ್ತೈತೆ, ಕಣ್ಸುತ್ತತ್ತೆ ಅಂದರೆ ಯಾವ ಆಟ ಆಡೋಕ್ಕೂ ಹೋಗಲ್ಲ ಫ್ರೆಂಡ್ಸ್, ಏನು ಮಾಡೋಣ. ಸರಿ ಬರ್ರೆ ಅಂದ್ಬಿಟ್ಟು ಕರೆದೆ. ಏನಾದರೂ ತಿಂತೀರಾ ಅಂದರೆ ಏನೂ ತಿನ್ನಲ್ಲ, ಇನ್ನು ಅವ್ರನ್ನ ಬಿಟ್ಟು ನಾನು ತಿನ್ನೋಕ್ಕಾಗಲ್ಲ. ಸೊ ಹಾಗಾಗಿ ಸುಮ್ಮನೆ ಎಲ್ಲ ನೋಡಿಕೊಂಡು ಒಂದು ರೌಂಡು ನಾನು ನನ್ನ ಮಗಳಿಗೆ ಹೇರ್ ಬ್ಯಾಂಡ್ ತಗೊಂಡೆ, ಹಾಗೆ ಕ್ಲಿಪ್ಸ್ನ ತಗೊಂಡೆ. ಕೂದಲೆಲ್ಲ ಸ್ವಲ್ಪ ಬೆಳ್ಕೊಂಡಿದೆ, ಗುಂಡು ಬೇರೆ ಒಡೆಸ್ಬೇಕು, ಇನ್ನೂ ಟೈಮ್ ಸಿಗ್ತಿಲ್ಲ. ಸೊ ಪುಟ್ಟ ಪುಟ್ಟ ಬ್ಯಾಂಡ್ಸ್ ಸಖತ್ತಾಗಿ ಕಾಣಿಸ್ತು ನನಗೆ. ಸೊ ಹಾಗಾಗಿ ಆ ಬ್ಯಾಂಡ್ಸ್ನ ಪರ್ಚೇಸ್ ಮಾಡಿದೆ ಅವಳಿಗಾಗಿ. ಮತ್ತು ಕ್ಲಿಪ್ಸ್ ಒಂದೆರಡು ಸಖತ್ತಾಗಿ ಕಾಣಿಸ್ತು ನನಗೆ, ಅದನ್ನ ತಗೊಂಡೆ. ಹೇಗೇನು ಇಲ್ಲಿ ಆಟ ಆಡಿದೆ ಅಂತ ಹೇಳದ್ನಲ್ಲ, ಇದೇ ಥರ ಒಂದು ಆರು ಬಾಲ್ಸ್ ಕೊಡ್ತಾರೆ. ಇಲ್ಲಿ ಫ್ರೆಂಡ್ ಮಗಳು ಆಟ ಆಡ್ತಾ ಇದ್ದಾಳೆ. ಅದು ಯಾವ ನಂಬರ್ಗೆ ಬೀಳುತ್ತೋ ಆ ನಂಬರ್ಸ್ನೆಲ್ಲ ಅಡಿಷನ್ ಮಾಡಿ ಆ ನಂಬರ್ ಇರುವಂತಹ ಗಿಫ್ಟ್ನ ನಮಗೆ ಕೊಡ್ತಾರೆ. ಏನು ಮಾಡೋದು, ಇದೊಂಥರ ಎಂಜಾಯ್ಮೆಂಟ್ ಅಷ್ಟೇ. ನಾನು ಸಹ ಆಡಿದ್ದೀನಿ, ಯಾವ ಥರ ಆಡಿದ್ದೀನಿ, ನಾನು ಏನು ಗಿಫ್ಟ್ ತಗೊಂಡೆ ಅಂತ ನಿಮ್ಮೊಂದಿಗೆ ವಿತ್ ರಾ ಬಿಡ್ತೀನಿ, ನೋಡಿ ಎಂಜಾಯ್ ಮಾಡಿ. ಇವ್ರಿಗೆ ನಾಲ್ಕು ಬಾಲ್ ಹಾಕಿದ್ದಾಳೆ, ಇನ್ನು ಎರಡು ಬಾಲ್ ರಿಮೈನಿಂಗ್ ಇದೆ. ಆರು ಬಾಲ್ ಹಾಕಿದ ಮೇಲೆ ಇವ್ರಿಗೆ ಗಿಫ್ಟ್ ಬಂದ್ಬಿಟ್ಟು ಲೈಟ್ನರ್ ಸಿಕ್ತು. ಇದು ಆರು ಬಾಲಲ್ಲಿ ಯಾವ್ಯಾವುದ್ರಲ್ಲಿ ಯಾವ್ಯಾವ ಬಾಲ್ಸ್ ಬಿದ್ದಿದ್ರೆ ಆ ನಂಬರ್ಸ್ನ ಕೌಂಟ್ ಮಾಡಿಬಿಟ್ಟು ಅಡಿಷನ್ ಮಾಡ್ತಾರೆ. ಅಡಿಷನ್ ಮಾಡಿರುವಂತಹ ನಂಬರ್ ಎಷ್ಟಿದೆ ಅಂತ ನೋಡಿ ಆ ನಂಬರ್ಗೆ ಆ ಕಡೆ ಗಿಫ್ಟ್ನ ಜೋಡಿಸಿರ್ತಾರೆ. ಆ ಗಿಫ್ಟ್ನ ತೆಗೆದು ನಮಗೆ ಕೊಡ್ತಾರೆ. ಇವರು ಫ್ರೆಂಡ್ ಮಕ್ಳು ಆಡಿರುವಂತಹ ಈ ಬಾಲ್ಸ್ ಗೇಮ್ಗೆ ಅವ್ರಿಗೆ ಲೈಟ್ನರ್ ಗಿಫ್ಟಾಗಿ ಸಿಕ್ತು. ಸೊ ನೋಡಿ ಇಲ್ಲಿ ಅವರು ಕೌಂಟ್ ಮಾಡ್ತಾ ಇದ್ದಾರೆ ಎಷ್ಟಿದೆ ಅಂತ. ಕೌಂಟ್ ಮಾಡಿಬಿಟ್ಟು ಲೈಟ್ನರ್ ಗಿಫ್ಟ್ ಕೊಟ್ಟರು. ನೆಕ್ಸ್ಟ್ ಇವಾಗ ನನ್ನ ಸರದಿ, ನನಗೇನು ಗಿಫ್ಟ್ ಬರುತ್ತೆ, ನಾನು ಯಾವ ಥರ ಗೇಮ್ ಆಡಿದೆ, ನಾನು ಎಷ್ಟು ಅಮೌಂಟಲ್ಲಿ ಕೌಂಟಬಲ್ ಆಯಿತು ಅಂತ ನೋಡಿ ಅವಳಿಗೆ ಶಾಕು, ಮಮ್ಮಿ ಲೈಟ್ನರ್ ತಗೊಂಡವಳೆ ಅಂತ. ಹೇಗೆ ನಾನು ಆಡಬೇಕಾದ್ರೆ ನೋಡುವ ಏನು ಆಡ್ತೀನಿ, ನನಗೇನು ಸಿಕ್ತು ಅಂತ. ನನಗೆ ಒಂಥರ ಯೂಸ್ಫುಲ್ ಆಗಿರುವ ವಸ್ತುನೇ ಸಿಕ್ಕಿದೆ ಅಂತಲೇ ಹೇಳ್ತೀನಿ. ಎಸ್, ನಾನಿಲ್ಲಿ ಗೇಮ್ನ ಸ್ಟಾರ್ಟ್ ಮಾಡ್ತೀನಿ, ನೋಡ್ತಾ ಇರಿ.
Four four plus two six
ಕಲಾನೇನೋ ಅಂದ್ಬಿಟ್ಟು ನನಗೆ ತಿರುಗಿ ನೋಡಿದ್ರೆ ಎಷ್ಟೈತೆ.
six ಆಯಿತು. Six plus five eleven eleven Eleven
ನಾನ್ ಗೇಟ್ ಹತ್ತುತ್ತಾ ಇದ್ದೀನಿ, ಕಿಟಕಿ ಅಲ್ಲ gate ಹತ್ರ ನೋಡ್ಕೊಂಡ್ಬಿಟ್ಟು ಕರೀತಿದ್ಲು. ಇಲ್ಲ ಇಲ್ಲ, ಇದನ್ನೇನು ಕೇಳಿಲ್ಲ, ಇದನ್ನೇನು ಕೇಳಿಲ್ಲ ಕಲ.
fifteen
ಹೆಂಗಿದೀಯಾ, ಏನು ಮಲೇಷ್ಯಾ ಎಲ್ಲ ಹೋದೆ, ಮಾತಾಡ್ಸಿದ್ಲು, ನಾನು ಹೋದೆ, ಬಂದೆ, ಹೆಂಗಿದ್ದೀರಾ ಹಂಗೆ ಹಿಂಗೆ ಅಂದೆ.
eighteen
ವಿಲ್ಲ ಇದಾವಲ್ಲ ಭಾಗ್ಯ ಕಲಾ, ವಿಲ್ಲ ವಿಲ್ಲಗಳು ಬಾಡಿಗೆ.
twenty twenty ಅದು ಅದೇನೋ ಇದು.
ಹ್ಮ್ ವಿಲ್ಲ ವಿಲ್ಲ ಬಾಡಿಗೆಗಳು ಎಷ್ಟು ಒಂಬತ್ತು ವಿಲ್ಲ ಏನೋ ಇವು. ಹ್ಞೂ, ಒಂದೊಂದ್ ಮನೆ ಎಲ್ಲ ಡೂಪ್ಲೆಕ್ಸ್ಗಳು ಎಲ್ಲಾನು. ಇದು ಇದ್ರ ತರ ಅದೇ ಮನೇಲಿ ಅವ್ರೆ.
ಎಸ್, ನೋಡಿದ್ರಲ್ಲ ನಾನೇನು ಗೇಮ್ ಆಡಿದ್ಮೇಲೆ ಏನು ಗಿಫ್ಟ್ ಬಂತು, ಒಂದು ಅನ್ನದ ಕೈ ಸಿಕ್ತು ನನಗೆ. ಅನ್ನ ಹಾಕುವಂತಹ ಸ್ಪೂನ್, ಸ್ಟೀಲ್ ಸ್ಪೂನ್ ಕೊಟ್ಟರು. ಇನ್ನೇನು ಸರಿ ಅಂದ್ಬಿಟ್ಟು ಸರಿ ಇನ್ನು ದೇವಸ್ಥಾನ ಆಯಿತು, ಈ ಕಡೆ ಮಕ್ಕಳು ಆಟ ಆಡಿದ್ದು ನೋಡಿದ್ದಾಯಿತು, ನಾನು ಆಟ ಆಡಿದ್ದಾಯಿತು. ನೆಕ್ಸ್ಟ್ ಈ ಕಡೆ ಬಂದ್ವಿ, ಥರ ತರಹದ ಚೈನ್ಸ್. ಈಗ ಹೆಣ್ಮಕ್ಳಿಗೆ ಎಷ್ಟೇ ಚೈನ್ ಇದ್ದರೂ ಎಷ್ಟೇ ಗೋಲ್ಡ್ ಇದ್ದರೂ ಆರ್ಟಿಫಿಷಿಯಲ್ ಮೇಲೆ ಕಣ್ಣು ಕಡಿಮೆ ಆಗತ್ತಾ ನೋಡ್ರಿ. ಚಿನ್ನ ಒಡೆಯೋ ಥರ ಐತೆ ಇಲ್ಲಿ, ಎಷ್ಟೊಂದು ಸಖತ್ತಾಗಿದೆ. ಈಗೆಲ್ಲ ಇದೇ ಥರ ಡಿಸೈನ್ ಆಗಿರೋಂತಹ ಸರಗಳು. ಸೊ ನನಗೂ ಇಷ್ಟ ಆಯಿತು, ಬಟ್ ತಗೊಂಡ್ಲಿಲ್ಲ, ಹಾಕಲ್ಲ ಮಾಡಲ್ಲ ಅಂದ್ಬಿಟ್ಟು ತಗೊಂಡ್ಲಿಲ್ಲ. ಎಸ್, ಫೈನಲಿ jathre ಎಲ್ಲ ನೋಡಿದ್ದಾಯಿತು.
ಅವಳಿಗೆ ಫುಲ್ ಜೋಶ್ ಇವಾಗ.
ನಾವು ಜಾತ್ರೆಯಲ್ಲಿ ಏನೆಲ್ಲ ಮಾಡಿದ್ವಿ, ಹೆಂಗೆಲ್ಲ ಎಂಜಾಯ್ ಮಾಡಿದ್ವಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡಿದ್ದೀನಿ.
ಟ್ರೈನ್ ಏನ್ ಮಾಮೂಲಿ ಇರುತ್ತೆ, ಸುಮ್ನೆ ಟ್ರೈನ್ಗೆ ಹೋಗ್ತಾ ಇದ್ದೇವೆ, ಕೆಲ್ಸ ಇಲ್ದಿರ.
ಈಗ ಮನೆಗೆ ಬರುವ ಸಮಯನೂ ಆಗಿದೆ. ಎಸ್, ಮನೆಗೆ ಬರೋಣ ಅಂದ್ಬಿಟ್ಟು ರಿಟರ್ನ್ ಬರ್ತಾ ಇದ್ದೀವಿ.
ಇಲ್ಲ, ರಿಯಲ್ ಟ್ರೈನ್ಗೆ ಹತ್ಸಿಲ್ವಂತೆ ನೀನ್, ಅದಕ್ಕೆ ಈ ಟ್ರೈನ್ಗೆ ಹತ್ಸು.
ಈ ವಿಡಿಯೋ ಖಂಡಿತ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ.
ರಿಯಲ್ ಟ್ರೈನ್ಗೆ ಹತ್ಸಿಲ್ವಂತಲ್ಲ, ಅದಕ್ಕೆ ಈ ಟ್ರೈನ್ಗೆ ಹತ್ಸು ಅಂದೆ.
ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹೋಗಿದ್ಯಾನೆ.
ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರಹದ ಡಿಫ್ರೆಂಟ್ ಡಿಫ್ರೆಂಟ್ ವಿಡಿಯೋಸ್ ನಿಮಗೆ ಸಿಗ್ತಾ ಇರ್ತೀನಿ. Until then, take care, bye bye, see you.
ಇಂದು ಮುಖ ತೋರ್ಸ್ಬೇಕಿತ್ತು.